ಹೀನ ಸತ್ಕರ್ಮಗಳೆರಡು ಪವಮಾನ ದೇವನು ಮಾಳ್ಪನಿದ ಕನುಮಾನವಿಲ್ಲೆಂದೆನುತ ದೃಢ ಭಕ್ತಿಯಲ್ಲಿ ಭಜಿಪರ್ಗೆ. ಪ್ರಾಣಪತಿ ಸಂಪ್ರೀತನಾಗಿ ಕುಯೋನಿಗಳ ಕೊಡನೆಲ್ಲ ಕರ್ಮಗಳಾನೆ ಮಾಡುವೆನೆಂಬ ಮನುಜರ ನರಕ ಕೈದಿಸುವ.
ಪೂರ್ಣ ಸರ್ವಗುಣೈಕಾರಣಂ ಅನಾದ್ಯಂತಂ ಸುರೇಶಿತುಃ ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರ ವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಕಲ್ಪ ಸಾಧನಾ ಸಂಧಿ ಪದ್ಯ 15. ಹೀನ ಸತ್ಕರ್ಮಗಳೆರಡು ಪವಮಾನ ದೇವನು ಮಾಳ್ಪನಿದ ಕನುಮಾನ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಶುಭಾಶುಭ ದ್ವಂದ್ವ ಕರ್ಮಗಳನ್ನು ವಾಯುದೇವರೇ ಮಾಡುತ್ತಾರೆಂದು ತಿಳಿಸುತ್ತಾರೆ. ಸಕಲ ಕರ್ಮಗಳು ತ್ರಿಗುಣಗಳಿಂದ ಜನ್ಯ, ಸಾತ್ವಿಕ ಗುಣ ಪ್ರಾಚುರ್ಯದಿಂದ ಪುಣ್ಯಕರ್ಮಗಳ ಆಚರಣೆ, ರಜೋಗುಣ ಪ್ರಾಚುರ್ಯದಿಂದ ಪಾಪ ಪುಣ್ಯ ಮಿಶ್ರಿತವಾದ ಮಿಶ್ರ ಕರ್ಮಗಳ ಅಭಿವ್ಯಕ್ತಿ, ತಮೋಗುಣ ಪ್ರಾಚುರ್ಯದಿಂದ ಪಾಪಕರ್ಮಗಳ ಅನುಷ್ಠಾನ. ಅನಾದಿ ಕರ್ಮಗಳ ಮೂಲವು ಸ್ವರೂಪ ದೇಹದ ಸುತ್ತಲೂ ಆವರಣ ರೂಪದಲ್ಲಿರುವ ಲಿಂಗದೇಹವು ಇದು ಪ್ರಾಕೃತವಾದ ತ್ರಿಗುಣಾತ್ಮಕವಾದದ್ದು, 16 ಕಳೆಗಳಿಂದ ಯುಕ್ತವಾದದ್ದು. ಅಘಟನಾ ಘಟನಾ ಶಕ್ತಿ ವಿಶೇಷದಿಂದ ಅಪ್ರಾಕೃತವಾದ ಶ್ರೀಹರಿಯು ತನ್ನ ಸ್ವರೂಪ ದೇಹಕ್ಕೆ ಪ್ರಾಕೃತ ರೂಪದ ಲಿಂಗೋಪದಾನ ಮಾಡಿಸುವನು. ಇದು ಶ್ರೀಹರಿಯ ಇಚ್ಛೆಯಿಂದ ಪ್ರಾವರಣ ರೂಪದಲ್ಲಿರುವ ಲಿಂಗದೇಹದ ಪರಿಣಾಮ. ಇದರಿಂದ ಸ್ಥೂಲ ದೇಹಗತ ಸಕಲೇಂದ್ರಿಯಗಳಲ್ಲಿ ಪ್ರಕಾಶತೋ ವ್ಯಾಪ್ತವಾಗಿರುವ ಜೀವರ ದ್ವಾರ ಸರ್ವಕರ್ಮಗಳ ಅಭಿವ್ಯಕ್ತಿ ಮತ್ತು ಆಚರಣೆ. ಇದು ಸರ್ವತಂತ್ರ ಸ್ವತಂತ್ರನಾದ ಕರ್ಮಶಬ್ದವಾಚ್ಯನಾದ ಕಮಲಾರಮಣ ಬಿಂಬ ಕ್ರಿಯಾದ್ವಾರ ನಡೆಸುತ್ತಿರುವುದು. ಮುಖ್ಯ ಪ್ರಾಣದೇವರು ಶ್ರೀಹರಿಯ ಪ್ರಥಮಾಂಗಭೂತರು. ಅವರೇ ಸಕಲ ತತ್ವ ನಿಯಾಮಕ ದೇವತೆಗಳಿಗೂ ನಿಯಾಮಕರು. ಹೀನ ಅಂದರೆ ನೀಚವಾದ, ಅಂದರೆ ಪಾಪಕರ್ಮಗಳು. ಸತ್ಕಾರ್ಯ ಎಂದರೆ ಪುಣ್ಯಕರ್ಮಗಳು. ಪಾಪ ಪುಣ್ಯ ಕರ್ಮಗಳೆರಡನ್ನೂ ಇದರಿಂದ ಮಿಶ್ರಕರ್ಮಗಳನ್ನೂ ಸೇರಿಸಿ ಶ್ರೀಹರಿಯ ಪ್ರೇರಣೆಯಿಂದ ಪವಮಾನ ನಾಮಕರಾದ ವಾಯುದೇವರೇ ಜೀವನ ಪರವಾಗಿ ಮಾಡಿ ಮಾಡಿಸುವರು. ಶ್ರೀಹರಿಗೆ ಪ್ರಥಮಾಂಗಭೂತರು, ಅತಿರೋಹಿತ ವಿಮಲ ವಿಜ್ಞಾನಿಗಳು, ಕಲ್ಯಾದಿ ಬಾಧೆಗಳು ಯಾವ ಕಾಲಕ್ಕೂ ಇಲ್ಲದ ಪರಮ ಪಾವನ ಮೂರ್ತಿಗಳೂ ಆದ ಮುಖ್ಯ ಪ್ರಾಣದೇವರಿಗೆ ಪವಮಾನ ಎಂದು ಹೆಸರು. ಅಂತಹ ಪವಮಾನ ನಾಮಕರಾದ ಮುಖ್ಯ ಪ್ರಾಣದೇವರು ಪ್ರಧಾನ ವಾಯುದೇವರು, ರುದ್ರಾದಿ ಸಕಲ ತತ್ವಾಭಿಮಾನಿಗಳೆಲ್ಲರೂ ಅವರ ದ್ವಾರ ಸತ್ಕರ್ಮಗಳನ್ನು ಮಾಡಿ ಮಾಡಿಸುವರು. ಇವೇ ತತ್ವೇಶರು ಶ್ರೀ ವಾಯುದೇವರ ಪ್ರೇರಣೆಯಿಂದ ತತ್ವಾಭಿಮಾನಿ ಅಸುರರಲ್ಲಿದ್ದು ಪಾಪಕರ್ಮಗಳನ್ನು ಮಾಡಿಸುವರು. ಅಂತಹ ತತ್ವಾಭಿಮಾನಿ ದೇವತೆಗಳಿಗೆ ಪಾಪಕರ್ಮ ಲೇಪವಿಲ್ಲ.
ಪುರಂಜನನ ದ್ವಾರ ಮಿಶ್ರಕರ್ಮಗಳ ಆಚರಣೆ ಶ್ರೀಹರಿಯ ಬಿಂಬ ಪ್ರೇರಣೆ ವಾಯುದೇವರಿಗೆ. ಶ್ರೀ ವಾಯುದೇವರ ಪ್ರೇರಣೆ ಅವರಿಗಿಂತ ಅವರರಾದ ರುದ್ರಾದಿ ತತ್ವಾಭಿಮಾನಿ ದೇವತೆಗಳಿಗೆ. ಈ ರೀತಿ ಸೋತ್ತಮರಿಂದ ಬಿಂಬ ಪ್ರತಿಬಿಂಬ ನ್ಯಾಯದಿಂದ ಬಿಂಬ ಕ್ರಿಯಾದ್ವಾರ ಶ್ರೀಹರಿಯ ಸ್ಮರಣೆ ಮುಖ್ಯವಾಗಿ ಶ್ರೀ ವಾಯುದೇವರ ದ್ವಾರ ಸಕಲ ಕರ್ಮಗಳನ್ನು ಮಾಡಿ ದೇವತೆ ಅಸುರರ ದ್ವಾರ ಮಾಡಿಸಿ ಸ್ಥೂಲ ದೇಹಸ್ಥ ಸಕಲೇಂದ್ರಿಯಗಳಲ್ಲಿ ಪ್ರಕಾಶತೋ ವ್ಯಾಪ್ತನಾದ ಜೀವನ ದ್ವಾರ ಮಾಡಿ ಮಾಡಿಸುತ್ತಿರುವನು. ಅಲ್ಲಿಗೆ ಶ್ರೀ ವಾಯುದೇವರ ವ್ಯಾಪಾರ ಶ್ರೀಹರಿಯ ನಂತರ ಅತಿ ಮುಖ್ಯ ಎಂದಾಯಿತು. ಅವರೇ ಸಕಲ ಕರ್ಮಗಳ ದ್ವಂದ್ವ ಹೀನ ಸತ್ಕಾರ್ಯ ಕ್ರಿಯಾ ಕೇಂದ್ರ. ಈ ರೀತಿಯಲ್ಲಿ ಬಿಂಬನಾದ ಶ್ರೀಹರಿಯ ಪ್ರೇರಣೆಯಿಂದ ಶ್ರೀ ವಾಯುದೇವರೇ ರುದ್ರಾದಿ ಸಕಲ ತತ್ವಾಭಿಮಾನಿಗಳಲ್ಲಿ ನಿಯಾಮಕರಾಗಿದ್ದು ದ್ವಂದ್ವ ರೂಪವಾದ ಸಕಲ ಕರ್ಮಗಳನ್ನು ತಾವೇ ಮಾಡಿ ಮಾಡಿಸುತ್ತಾರೆಂದು ನಿಶ್ಚಲ ಭಕ್ತಿಯಿಂದ ಯಾರು ಭಜಿಸುತ್ತಾರೋ ಅಂಥವರಿಗೆ ಮುಖ್ಯ ಪ್ರಾಣದೇವರ ಪ್ರಭುವಾದ ಪ್ರಾಣಪತಿ ನಾಯಕನಾದ ಶ್ರೀಹರಿಯು ಒಲಿದು ಪ್ರೀತಿಯಿಂದ ಕುಯೋನಿಗಳನ್ನು ಎಂದೆಂದಿಗೂ ಕೊಡುವುದಿಲ್ಲ. ಅಂದರೆ ನೀಚ ಯೋನಿಗಳಲ್ಲಿ ಜನ್ಮಗಳನ್ನು ಅಂತಹ ಉಪಾಸಕರಿಗೆ ತಪ್ಪಿಸುವನು. ಸದುಪಾಸನಾ ಮಾರ್ಗವನ್ನು ಬಿಟ್ಟು ಯಾವ ಮನುಜರು ತಾವೇ ಸ್ವತಂತ್ರರೆಂದು ತಿಳಿದು ಅಹಂಕಾರ ಮಮಕಾರಗ್ರಸ್ತರಾಗಿ ಸ್ವಾಭಿಮಾನ ಕರ್ತವ್ಯದಿಂದ ತಾವೇ ಸಕಲ ಕರ್ಮಗಳನ್ನು ಮಾಡುವೆವು ಎಂದು ತಿಳಿದಿದ್ದಾರೋ ಅಂತಹ ಮಾನವರನ್ನ ಪ್ರಾಣಪತಿಯಾದ ಶ್ರೀ ಪರಮಾತ್ಮನು ನರಕಾದ್ಯನರ್ಥಗಳಿಗೆ ಗುರಿ ಮಾಡಿ ದುಃಖಾನುಭವ ಮಾಡಿಸುವನು. ಅಂದರೆ ಜೀವರ ಸ್ವರೂಪ ಯೋಗ್ಯತೆ ಅನಾದಿ ಕರ್ಮಾನುಸಾರವಾಗಿ ಶ್ರೀಹರಿಯ ಕರ್ಮ ಪ್ರೇರಣೆ ಶ್ರೀ ವಾಯುದೇವರಿಗೆ. ಶ್ರೀ ಪ್ರಾಣದೇವರು ಸಕಲ ತತ್ವಾಭಿಮಾನಿ ದೇವತೆಗಳು ಮತ್ತು ಅಸುರರಲ್ಲಿ ನಿಯಾಮಕರಾಗಿದ್ದು ಸಕಲ ಕರ್ಮಗಳಿಗೂ ಅವಾಂತರ ಪ್ರೇರಕರು. ಇದೇ ಜೀವರಲ್ಲಿ ನುಡಿಯುತ್ತಿರುವ ದ್ವಂದ್ವ ಕರ್ಮಗಳ ಮರ್ಮ ಎಂದು ಶ್ರೀ ಜಗನ್ನಾಥ ದಾಸಾರ್ಯರು ಈ ಪದ್ಯದಲ್ಲಿ ಹೇಳಿದ್ದಾರೆ. ಭಾರತಿ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀ ಕೃಷ್ಣಾರ್ಪಣಮಸ್ತು.